Content orient movie.
ತುಂಬಾ ಚೆನ್ನಾಗಿದೆ.
ಏನ್ ತುಂಬಾ ಇಷ್ಟ ಆಯ್ತು ನಿಮ್ಗೆ ಫಿಲಮ್ ಅಲ್ಲಿ?
ಇಲ್ಲ, ಹೊಸಬ್ರಾದ್ರೂ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿ ಬರೆದಿದ್ದಾರೆ. ಬಹಳಷ್ಟು ಕಡೆ ಗೊತ್ತಿಲ್ಲದಿರೋ ಜನಗಳಿಗೆ ಇದು ಒಂದು ವಾಸ್ತವನೂ ಇರ್ಬೋದೇನೋ. ಜನಕ್ಕೊಂದು ಒಳ್ಳೆ ಮೆಸೇಜ್ ಇದೆ, ಅದ್ಭುತವಾದ ನಟನೆ, ಎಲ್ರಿಗೂ ಚೆನ್ನಾಗಿದೆ. ಮುಂದೆ ಬಹಳಷ್ಟು ಭವಿಷ್ಯದಲ್ಲಿ ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ. ಆಲ್ the best ಅಂತೀವಿ. ಒಟ್ಟಿನಲ್ಲಿ ಒಂದು ಅದ್ಭುತವಾದ ಸಿನಿಮಾ ಆಗಿದೆ.
ಐದಕ್ಕೆ ಎಷ್ಟು ರೇಟಿಂಗ್ ಕೊಡ್ತೀರಿ ನೀವು?
ಐದಕ್ಕೆ ಐದು ಕೊಡ್ಬೋದು.
ಅಷ್ಟು ಚೆನ್ನಾಗಿದೆ.
ನೋಡೋರಿಗೆ ಅವರವರ ಭಾವನೆಗಳ ಮೇಲೆ ನಿಂತಿರುತ್ತೆ. ತಾಯಿ ಮದರ್ ಸೆಂಟಿಮೆಂಟು, ಮತ್ತೆ ಅವರ ಒಂದು ಪ್ರೀತಿ ವಾತ್ಸಲ್ಯ, ಮತ್ತೆ ಜಾತಿ ಅನ್ನೋದನ್ನ ತುಳಿದು ಚೆನ್ನಾಗಿ ಬದುಕ್ತಾರೆ ಅನ್ನತಕ್ಕಂಥ ಒಂದು ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಆದ್ರೂ ಎಲ್ಲೋ ಒಂದ್ ಕಡೆ ಕೊನೆಯಲ್ಲಿ ಸಾವು. ಅದು ಯಾವಾಗಲೂ ಹೇಳ್ದಂಗೆ ಎಷ್ಟೋ ಜನದ ಜೀವನದಲ್ಲಿ ಇದು ಸತ್ಯವನೂ ಆಗಿರುತ್ತೆ. ಹಣ, ರಾಜಕೀಯ, ಜಾತಿ ನಡುವೆ ಇದೊಂದು ಅದ್ಭುತವಾದ ಮೆಸೇಜ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಒಳ್ಳೆ ಭವಿಷ್ಯ ಇದೆ.
Very beautiful, camera is very beautiful, movie is very beautiful. ಅರ್ಥ ಮಾಡ್ಕೋಬೇಕಂದ್ರೆ ತಲೆ ಇರಬೇಕು ಅಷ್ಟೇ.
ಸೆಂಟಿಮೆಂಟ್ಸ್ ಹೈಲೈಟ್ ಮಾಡಿದ್ದಾರೆ.
ಓಕೆ, ಏನ್ ತುಂಬಾ ಇಷ್ಟ ಆಯ್ತು ನಿಮಗೆ ಸೆಂಟಿಮೆಂಟ್?
ಅವ್ರು ಸತ್ತು ಒಂದು ವರ್ಷ ಆಗಿರುತ್ತಲ್ಲ, ಅದು ತುಂಬಾ ಇಷ್ಟ ಆಯ್ತು.
ಫಸ್ಟ್ ಹಾಫ್ ಎಲ್ಲ ಹೆಂಗ ಅನಿಸ್ತು?
ಫಸ್ಟ್ ಹಾಫ್ ಲ್ಯಾಗ್ ಆಯ್ತು, ಆದ್ರೆ ಸೆಕೆಂಡ್ ಹಾಫ್ ಎಲ್ಲ ಪಿಕಪ್ ಮಾಡಿದ್ರು.
ಹ್ಮ್ ಆಕ್ಟಿಂಗ್ ಎಲ್ಲ ಹೀರೋ ಹೀರೋಯಿನ್ ಎಲ್ಲ ಹೊಸಬ್ರು ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ರು.
ಓಕೆ,
ಫಸ್ಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಫಿಲಮ್ ತುಂಬಾ ಆಗುತ್ತೆ ಅನ್ಸುತ್ತೆ.
kerebete ಅನ್ನೋದು ಒಂದು ಆಟ, ಆ ಆಟನ ಸಿನಿಮಾ ಟೈಟ್ಲಿ ತಕ್ಕಂಗೆಲ್ಲ ತೋರಿಸಿದ್ದಾರೆ.
ಹಾ, ತೋರಿಸಿ.
ಎಷ್ಟು ರೇಟಿಂಗ್ ಕೊಡ್ತೀರಾ ಐದು ಕೊಡೋದಾರ ನೀವು?
ಫೋರ್ ಪಾಯಿಂಟ್ ಏಯ್ಟ್, ಯಾಕಂದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ಲ್ಯಾಗ್ ಆಯ್ತಲ್ಲ, ಅದಕ್ಕೆ ಫೋರ್ ಪಾಯಿಂಟ್ ಏಯ್ಟ್.
ಅಂದ್ರೆ ಟಿಕೆಟ್ ದುಡ್ಡು ವಾಪಸ್ ಬಂದಿದೆ, ಟಿಕೆಟ್ ದುಡ್ಡು ವಾಪಸ್ ಬಂದಿದೆ.
ಟಿಕೆಟ್ ದುಡ್ಡು ವಾಪಸ್ ಬಂದಿದೆ ಅಷ್ಟೇ, ಅಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ.
ಓಕೆ,
ಚೆನ್ನಾಗಿದೆ. ನಾನು ಸಿನಿಮಾದಲ್ಲಿ ನಾನೊಬ್ಬ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ಏನ್ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕಂಟೆಂಟ್ ಇಲ್ಲ ಅನ್ನೋ ಒಂದು ಕೊರತೆ ಏನಿದೆ, ಅದನ್ನ ಈ ಸಿನಿಮಾ ಖಂಡಿತವಾಗ್ಲೂ ನೀಗಿಸಿದೆ. ಸರ್, ಸಿನಿಮಾ ಹೊಸದು ಸಿನಿಮಾ ಅಂದ ತಕ್ಷಣ ಥಿಯೇಟರ್ ಬರೋಕೆ ಸ್ವಲ್ಪ ಒಂದು ಇದಿರುತ್ತೆ. ಖಂಡಿತವಾಗ್ಲೂ ಒಂದ್ಸಲ ಬಂದು ನೋಡಿ. ತುಂಬಾ ಶ್ರಮಪಟ್ಟು, ತುಂಬಾ ಖುಷಿಯಿಂದ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ತುಂಬಾ ಅದ್ಭುತವಾಗಿ ಬಂದಿದೆ. ಕತೆ ಆಗ್ಲಿ, ಪಾತ್ರ ಆಗಿರ್ಲಿ, ಈ ಸಿನಿಮಾದ ಒಂದು ಬಹುದೊಡ್ಡ ಜೀವಾಳ ಅಂತಂದ್ರೆ ರೀ ರೆಕಾರ್ಡಿಂಗ್, ಸಿನಿಮಾಟೋಗ್ರಫಿ, ಆ ಪಾತ್ರ ವರ್ಗ ಎಲ್ಲ ಅದ್ಭುತವಾಗಿ ಬಂದಿದೆ. ಒಂದ್ಸಲ ಬಂದು ಹೊಸಬರ ಪ್ರಯತ್ನ ನೋಡಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬಾ ಅದ್ಭುತವಾಗಿದೆ ಸರ್.
thank you.
Super ಆಗಿದೆ, ಅಲ್ಟಿಮೇಟ್ ಆಗಿದೆ ಫಿಲಮ್ಮು.
Okay,
ಆ ಲವ್ ಸೀನು ಪ್ಲಸ್ ಆ ಲಾಸ್ಟಲ್ಲಿ ಆ ಸೀನ್ ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿದೆ, ಆ ಥರ ಇದೆ ಫಿಲಮ್ಮು. ಸೂಪರ್ ಫಿಲಮ್. ತೆಗಿ ತೆಗಿಯೋದು ಮಾತ್ರ ಚೆನ್ನಾಗಿ ತೆಗ್ದಿದ್ದಾರೆ ಫಿಲಮ್ ಮಾತ್ರ. ಅವ್ರ
ಏನ್ ಲವ್ ಸ್ಟೋರಿನಾ ಸಿನಿಮಾ?
ಸ್ವಲ್ಪ ಲವ್ ಸ್ಟೋರಿ ಇದೆ, ಫೈಟಿಂಗ್ಸ್ ಇದೆ, ಬಟ್ ನನಗೆ ಇಷ್ಟ ಆಗಿದ್ದು ಫುಲ್ಲು ಸೀನ್ ಅದೇ ಲವ್ ಸ್ಟೋರಿ, ಫೈಟ್ ಅವ್ರು ಮಾಡಿದ್ದು, ಆ್ಯಕ್ಷನ್ಸು ಎಲ್ಲ ಚೆನ್ನಾಗಿ ಇಷ್ಟ ಆಯ್ತು.
ಎಷ್ಟು ರೇಟಿಂಗ್ ಕೊಡ್ತೀರಾ ಐದಕ್ಕೆ?
ಫೈವ್ ರೇಟಿಂಗ್ಸು ಕೊಡ್ಬೋದು.
ಔಟ್ ಆಫ್ ಔಟ್ ಅಷ್ಟು ಚೆನ್ನಾಗಿದೆ.
ಔಟ್ ಆಫ್ ಔಟ್ ಅಷ್ಟು ಚೆನ್ನಾಗಿದೆ ಮೂವಿ.
Thank you.
Sir super ಆಗಿದೆ ಸರ್. ಇಂಡಿಯಾದಲ್ಲಿ ಸ್ವಲ್ಪ ಬೋರ್ ಆದಂಗೆ ಆಯ್ತು. ಇಂಡಿಯಾದಲ್ಲಿ ಮಾತ್ರ ಅಲ್ಟಿಮೇಟ್ ಫಿಲಮ್. ಪ್ರತಿಯೊಬ್ಬರು ಕನ್ನಡಿಗರು ಥಿಯೇಟರ್ ಹತ್ರ ಬಂದು ನೋಡೋಂಥ ಸಿನಿಮಾ ಅಂದ್ರೆ ಈ ಸಿನಿಮಾ. ನಾನು ದರ್ಶನ್ ಸ್ಪೆಷಲಿ ಕಾಟೇರ ನೋಡಿದೆ, ಈ ಫಿಲಮ್ ನಾನು ಲವ್ ಮಾಡ್ತಾರೆ. ಕನ್ನಡ ನೋಡ್ಬೇಕಂದ್ರೆ ಅತಿ ಸೂಪರ್ ಫಿಲಮ್.
ಆಟ ಆದ್ಮೇಲೆ ಇದು ನೋಡ್ತಾ ಇದ್ದೀರಾ?
ಕಾಟೇರ ಆದ್ಮೇಲೆ ನಾನು ಇಷ್ಟಪಟ್ಟಿರೋ ಫಿಲಮ್ ಅಂದ್ರೆ ಈ ಫಿಲಮ್.
ಇಷ್ಟ ಆಗಿದೆ.
ಹಾ, ತುಂಬಾ ಚೆನ್ನಾಗಿದೆ. Like it.
ಚೆನ್ನಾಗಿದೆ. ಒಂದು ಹೊಸದಾಗಿ ಗ್ರಾಮೀಣ ಭಾಗದಲ್ಲಿ ಒಂದು ನಡೆದಿರುವಂತದ್ದು. ವೆದರ್ ಎಲ್ಲ ಚೆನ್ನಾಗಿದೆ. ಹಾಗೆ ಜಾತೀಯತೆ ಬಗ್ಗೆ ಒಂದು ಹೇಳಿದಾರಲ್ಲ, ಆ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಹೊಸಬರಿಗೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. Thank you.
ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಹೆಂಗ
ಸೂಪರ್ ಸರ್.
ಸರ್ ಹೆಂಗಿದೆ ಪಿಕ್ಚರ್?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್. ಫಿಲಮ್ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಮಿಸ್ ಮಾಡಬೇಡಿ, ಸೂಪರ್ ಆಗಿದೆ ಫಿಲಮ್.
ಹೆಂಗಿದೆ ಸರ್?
Super movie sir. ಇನ್ನೊಂದು ಕಾಂತಾರ ಆಗೋದ್ರಲ್ಲಿ ಡೌಟೇ ಇಲ್ಲ ಸರ್. ನಮ್ಮ ಮಲೆನಾಡಿನ ಸೊಬಗನ್ನ ಎತ್ತಿ ತೋರಿಸಿದ್ದಾರೆ ಸರ್. ಸೂಪರ್ ಸರ್.
ನೋಡಿದ್ರೆ ಹೇಗನ್ನಿಸ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ದಾರೆ. ಅಂಡ್ ಇಂಥ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬರಬೇಕು ಅಂತ ನಾನು ಕೇಳ್ತೀನಿ. ಯಾಕಂದ್ರೆ ಇಂಥ ಒಂದು ಯುನೀಕ್ ಆಗಿರುವಂತ ಕಥೆಯನ್ನ ಡೈರೆಕ್ಷನ್ ಅವರು ಬಿಲ್ಡ್ ಮಾಡಿದ್ದಾರೆ. Because ಜಾತಿ ಧರ್ಮ ಅನ್ನೋದು ಯಾವತ್ತೂ ಮಧ್ಯ ಬರಬಾರ್ದು. Because ಒಂದು ಲವ್ ಅಂದಿದ ತಕ್ಷಣ ಹುಡ್ಗ ಹುಡ್ಗಿ ಯಾವ ತರ ಜೀವನ ಮಾಡ್ತಾರೆ, ಅವರ ಸಂಸಾರ ಹೇಗಿರುತ್ತೆ ಅನ್ನೋದು ಬೇಕು ಮೇನ್ ಆಗಿ. Because ಅವ್ರ ಜೀವನ ಮಾಡೋದು, ಅವ್ರ ಸಂಸಾರ ಮಾಡೋದು. ಹಾಗಾಗಿ ಸೊ ಕಮಿಂಗ್ ಅಪ್ ಆತು ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫೈಟ್ ಸೀನ್ಸ್ ಆಗಿರ್ಬೋದು, ಎಲ್ಲಾನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಹೀರೋ ಆಗಿರ್ಬೋದು, ಹೀರೋಯಿನ್ಸ್ ಆಗಿರ್ಬೋದು, ಇಬ್ರು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಅವ್ರನ್ನ ಬೆಳೆಸಿ ಅಂತ ಕೇಳ್ತೀನಿ. ಸೊ ಇಂಥ ಒಂದು ಇಂಡಸ್ಟ್ರಿಗೆ ಈ ಡೈರೆಕ್ಷನ್ ಮಾಡಿರೋರಿಗೆ thanks ಅಂತ ಹೇಳಕ್ ಇಷ್ಟಪಡ್ತೀನಿ.
ಕ್ಲೈಮ್ಯಾಕ್ಸ್ ಒಂದು ದೊಡ್ಡ ದೊಡ್ಡ ಟ್ವಿಸ್ಟ್ ಬರುತ್ತೆ, ಸೊ ಹಿಂಗಾಗುತ್ತಾ ಅಂತ ಅನ್ಸ್ಬಿಡುತ್ತೆ ನೋಡಿದಾಗ. ನಿಮ್ಗೆ ಹೇಗೆ ಅನಿಸ್ತು ಕ್ಲೈಮ್ಯಾಕ್ಸ್?
ಆ, ನನಗೂ ಅನ್ನಿಸ್ತು, because ತುಂಬಾನೇ ಕ್ಯೂರಿಯಾಸಿಟಿ ಇತ್ತು. Because starting ಆಗಿದ್ದಕ್ಕೂ ಎಂಡ್ ಸೀನಿಗೆ ಟ್ವಿಸ್ಟ್ ಇತ್ತು. So it was completely unique. ಅಂದ್ರೆ ಅವರು ಎಲ್ಲೂ ಅವರ ಕಥೆನ ಬಿಟ್ಕೊತಿಲ್ಲ, ಎಂದೆಲ್ಲ ಬಿಟ್ಕೊತಿರೋದು. So it was very nice.
Thank ಈ ಕಡೆ ಬನ್ನಿ.
Thank you.
ಹೆಂಗಿದೆ ಬಸ್?
ಚೆನ್ನಾಗಿದೆ ಫುಲ್.
ಏನ್ ತುಂಬಾ ಇಷ್ಟ ಆಯ್ತು?
ಅವ್ರ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಸಿನಿಮಾದಲ್ಲೇ ಬಂದು ನೋಡಿ ಎಲ್ಲರೂ.
ಹೆಂಗಿದೆ?
ಹಾ, ನಮ್ಮ ಮಲ್ನಾಡ್ ಸ್ಟೈಲ್ ಬರ್ದಿದ್ದಾರೆ, ಕತೆ ಸೂಪರ್ ಇದೆ. ನಾನು ಹಾ, ನಾವು ಮಲ್ನಾಡವರು, ಪಕ್ಕ ಮಲ್ನಾಡವರು.
ನೀವು ಮಲ್ನಾಡು, ನಿಮ್ಮ ಊರನ್ನೆಲ್ಲ ಹೆಂಗ್ ತೋರಿಸಿದಾರೆ?
ಹಾ, ತುಂಬಾ ಚೆನ್ನಾಗಿ ತೋರ್ಸ್ಯಾರ ಸರ್. ಕತೆ ಚೆನ್ನಾಗಿದೆ, ಸೆಂಟಿಮೆಂಟ್ ಇದೆ, ಒಟ್ಟು ನಮ್ಮ ಮಲ್ನಾಡ್ ಭಾಷೆಯಲ್ಲಿ ಇದೆ.
ಫಸ್ಟ್ ಹಾಫು ಸೆಕೆಂಡ್ ಹಾಫು ಎಲ್ಲ ಹೆಂಗ ಅನಿಸ್ತು? ಕ್ಲೈಮ್ಯಾಕ್ಸ್ ಎಲ್ಲ ನೋಡಿದ್ರೆ
ಹಾ, ತುಂಬಾ ಚೆನ್ನಾಗಿದೆ.
ಏನ್ ಫಿಲಮ್ ಆಕ್ಚುಲಿ ಇಷ್ಟ ಆಗಿದ್ದು? ಮಲ್ನಾಡ್ ತೋರಿಸಿದಾರೆ, ಅದು ಬಿಟ್ರೆ ಏನ್ ಇಷ್ಟ ಆಯ್ತು?
ಇಲ್ಲ, ನಮ್ಮ ಮಲ್ನಾಡ್ ಭಾಷೆ ಇಷ್ಟ ಆಯ್ತು. ನಮ್ಮ ಮಲ್ನಾಡು ಎಲ್ಲೂ ಮರೆಯಕ್ಕಾಗಲ್ಲ. ಮಲ್ನಾಡು ಪರಿಸರ, ಆ ವಾತಾವರಣ ಎಲ್ಲೂ ಮರೆಯಕ್ಕಾಗಲ್ಲ. ಒಳ್ಳೆ ಕತೆ, ಡೈರೆಕ್ಷನ್ ಕತೆ ಮಾಡ್ಯಾರ.
Thank you, thank you.
Thank you, welcome sir.